ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಎನ್.ವೈ. ಗೋಪಾಲಕೃಷ್ಣರವರು ಚಿತ್ರದುರ್ಗ ಲೋಕಸಭಾ ಚುನಾವಣಾ ಮೊಳಕಾಲ್ಮುರು ಕ್ಷೇತ್ರದ ಹಿರೇಹಳ್ಳಿ, ಬೇಡರೆಡ್ಡಿಹಳ್ಳಿ, ಮನೆಕೋಟಿ, ಜೆಬಿಹಳ್ಳಿ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಚುನಾವಣಾ ಪ್ರಚಾರ ಕೈಗೊಂಡರು. ಗ್ಯಾರಂಟಿ ಕಾರ್ಡುಗಳನ್ನು ಮತದಾರ ಬಂಧುಗಳಿಗೆ ವಿತರಿಸಿದರು. ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷ ನುಡಿದಂತೆ ನಡೆದಿದೆ. ಪಂಚ ಗ್ಯಾರಂಟಿಗಳನ್ನು ಈಗಾಗಲೇ ತಾವೆಲ್ಲರೂ ಫಲಾನುಭವಿಗಳಾಗಿದ್ದು, ಲೋಕಸಭಾ ಚುನಾವಣೆ ತಾವೆಲ್ಲರೂ ಹೆಚ್ಚಿನ ಮತಗಳನ್ನು ನೀಡುವ ಮೂಲಕ ಇನ್ನು 5 ಪಂಚ ಗ್ಯಾರಂಟಿಗಳು ಅನುಷ್ಠಾನಗೊಳ್ಳಲಿದೆ ಎಂದು ತಿಳಿಸಿದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಅವರು ಮುಖ್ಯವಾಗಿ ಕೊಟ್ಟಿರ್ತಕ್ಕಂಥ ಅವ್ರದ್ದೇ ಒಂದು ಗ್ಯಾರಂಟಿನ ಮಾಡಿದರು. ಹಿಂದೆ ರಾಜ್ಯ ಸರ್ಕಾರದಲ್ಲಿ 4 ಗ್ಯಾರಂಟಿಗಳು ಮಾಡಿದರು ಅವರು, ಸಿದ್ದರಾಮಯ್ಯನವರು ಅವ್ರು ಕೂತ್ಕೊಂಡು. ಒಂದು ಕರೆಂಟಿಂದು, ಒಂದು 2,000 ರೂಪಾಯಿ ಗೃಹಲಕ್ಷ್ಮಿದು, ಇನ್ನೊಂದು ಅಕ್ಕಿ, ಇವು ಮಾತ್ರ ಮಾಡಿದರು. ಬಸ್ಸು ಅದೆಲ್ಲ ಮಾಡಿ ಸುಮಾರು ಕೋಟಿಗಟ್ಟಲೆ ದುಡ್ಡುಗಳು ಕೂಡ ನೀವೆಲ್ಲ ಓಡಾಡ್ತಕ್ಕಂಥದ್ದು ಏನು ಪುಕ್ಷಟ್ಟೆ ನೀವು ಗೌರ್ಮೆಂಟ್ ಬಸ್ನವ್ರು ಕರ್ಕೊಂಡು ಹೋಗಲ್ಲ. ನಿಮಗೆ ಎಷ್ಟು ದುಡ್ಡು ತಗೋಬೇಕೋ ಅಷ್ಟು ದುಡ್ಡು ತಗೊಳ್ತಾರೆ. ಇಲ್ಲಿಂದ ನೀನು ಚಿತ್ರದುರ್ಗಕ್ಕೆ ಹೋಗ್ತೀವಿ ಅಂತಂದ್ರೆ ಚಿತ್ರದುರ್ಗದಿಂದ ಇಲ್ಲಿಂದ ಆಧಾರ್ ಕಾರ್ಡ್ನಲ್ಲಿ ನೀವೇನು ನಂಬರ್ ಅವ್ರು ತೋರಿಸ್ತೀರಿ, ನಂಬರ್ ರೆಕಾರ್ಡ್ ಆಗಿರುತ್ತೆ. ಅದಕ್ಕೆ ಇಲ್ಲಿಂದ ಹೋಗ್ತಕ್ಕಂಥ ಚಾರ್ಜು ಬರ್ತಕ್ಕಂಥ ಚಾರ್ಜು ಕೂಡ ಕ್ಯಾಲ್ಕುಲೇಟ್ ಮಾಡಿ ಗೌರ್ಮೆಂಟ್ನವ್ರು ಕೊಡ್ತಾರೆ. ನಿಮ್ಮೆಲ್ಲರ ಪರವಾಗಿ ಸರ್ಕಾರ ದುಡ್ಡು ಇವತ್ತು ಕೊಡ್ತಾ ಇದೆ. ಇದು ನಿಮಗೆ ಸತತವಾಗಿ ನಡೀತಕ್ಕಂಥ ಗ್ಯಾರಂಟಿ ಯೋಜನೆಗಳು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಗ್ಯಾರಂಟಿ ಯೋಜನೆಗಳು ಕೊಡ್ತದೆ ಕಾಂಗ್ರೆಸ್ ಸರ್ಕಾರ. ನುಡಿದಂಥ ಸರ್ಕಾರ, ನಿಮ್ಗೆ ಇನ್ನೂ ಅದರಿಂದ ಹೆಚ್ಚಿನ ಅನುಕೂಲ ಆಗಬೇಕಾಗಿದೆ. 26ನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ತಾವೆಲ್ಲರೂ ಒಗ್ಗಟ್ಟಾಗಿ ಮೊನ್ನೆ ಕೋಟಲ್ಲಿ ಇನ್ನು ಬೇರೆ ಬೇರೆಯವ್ರು ಬೇರೆ ಬೇರೆ ರೀತಿಯಲ್ಲಿ ಆಸೆ ಆಕಾಂಕ್ಷೆಗಳೆಲ್ಲ ತೋರಿಸ್ತಿರ್ತಾರೆ. ಅದಕ್ಕೆಲ್ಲ ನೀವು ಗಮನ ಕೊಡದಲೆ ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಒಗ್ಗಟ್ಟಾಗಿ ಅದರಲ್ಲಿ ನನ್ನ ಜೊತೆಗೆ ಭಾಳಷ್ಟು ಜನ ಹಿರಿಯರು ಕೂಡ ಈ ಭಾಗದಲ್ಲಿ ಎಲ್ಲ ಚಿರಪರಿಚಿತರಾಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ನಮ್ಮ ಒಟ್ಟಿಗೆ ಇವತ್ತು ಬಂದಿದ್ದೀವಿ. ಇದೇ ಒಂದು ಪ್ರಚಾರ, ಚುನಾವಣೆ ಪ್ರಚಾರ ಕಾರ್ಯಕ್ರಮಕ್ಕೆಲ್ಲ ಬಂದಿದ್ದಾರೆ. ಅವರೆಲ್ಲರೂ ನೋಡಿದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿದ್ವಿ ಅಂತ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.